ಪ್ರತಿ ವರ್ಷವೂ ಕೂಡ ಕೃಷಿ ಮೇಳ ಯಾವಾಗ ಪ್ರಾರಂಭವಾಗುತ್ತೆ, ಒಂದ್ ರೌಂಡ್ ಹೋಗಿ ಬರೋಣ, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ ಅನ್ನುವಂತಹ ಥಾಟ್ಸ್ ಎಲ್ಲರದು. ಸೊ ಈ ಬಾರಿಯೂ ಕೂಡ ಬೆಂಗಳೂರಿನ ಜಿ ಕೆ ವಿ ಕೆಯಲ್ಲಿ ಕೃಷಿ ಮೇಳ ಪ್ರಾರಂಭವಾಗಿದೆ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಜನ ಮೊದಲನೇ ದಿನ ಇಂದು ನವೆಂಬರ್ ಹದಿನಾಲ್ಕನೇ ತಾರೀಕು ಇವತ್ತು ಫಸ್ಟ್ ಡೇನೆ ಸಾಕಷ್ಟು ಜನ ಬಂದಿರೋದು. ಸೊ ನೀವು ನೋಡ್ತಾ ಇರ್ಬೋದು ಎಲ್ಲ ಅಂದ್ರೆ ಗ್ರಾಸ್ ಕಟ್ಟಿಂಗ್ ಆಗಿರ್ಬೋದು, ಉಳುಮೆಗಾಗಿರ್ಬೋದು, ಪ್ರತಿ ಟ್ರ್ಯಾಕ್ಟರ್, ವಿವಿಧಮಯ ಟ್ರ್ಯಾಕ್ಟರ್ಗಳ ಮಳಿಗೆ ಅಂದ್ರೆ ಅದೊಂದು ಈ ಒಂದು ಏರಿಯಾವನ್ನ ಯಾವೆಲ್ಲ ವೆರೈಟಿ ಟ್ರ್ಯಾಕ್ಟರ್ ಆಗಿರ್ಬೋದು, ಜೆ ಸಿ ಬಿ ಆಗಿರ್ಬೋದು, ಎಲ್ಲದರ ಒಂದು ಸೇಲ್ಸು ಜೊತೆಗೆ ಏನೆಲ್ಲ ಹೊಸ ಹೊಸ ಏನು ಆವಿಷ್ಕಾರಗಳು ಬಂದಿದೆ ಅನ್ನೋದನ್ನ ಡಿಟೇಲ್ಡ್ ಮಾಹಿತಿಯನ್ನ ಅಲ್ಲಲ್ಲಿ ಮಳಿಗೆಗಳು ಸಾಕಷ್ಟು ಅಂದ್ರೆ ಇಲ್ಲಿ ಒಂದು ಆ, ಐವತ್ತಕ್ಕೂ ಹೆಚ್ಚು ಮಳಿಗೆ ಇದೆ ಈ ಒಂದು ಏರಿಯಾದಲ್ಲಿ. ನೀವಿಲ್ಲಿ ನೋಡ್ತಾ ಇರ್ಬೋದು. ಸೊ ಎಷ್ಟು ದೊಡ್ಡ ಒಂದು ಇದರಲ್ಲಿ ಗ್ರೌಂಡ್ ನಲ್ಲಿ ಈ ಒಂದು ವ್ಯವಸ್ಥೆಯನ್ನ ಕಲ್ಪಿಸಿಕೊಡ್ಲಾಗಿದೆ. ಹಾಗೇನೆ ಬೆಳಗ್ಗಿನಿಂದಲೂ ಕೂಡ ಜನರು ಇಲ್ಲಿ ಬಂದು ಟ್ರ್ಯಾಕ್ಟರ್ಗಳ ಬಗೆಗಿನ ಮಾಹಿತಿ, ಹಾಗೇನೆ ಔಷಧಿ ಸಿಂಪಡಿಸುವಂತಹ ಮಷಿನ್ಗಳ ಬಗ್ಗೆ ಮಾಹಿತಿ, ಹಾಗೇನೆ ಪಂಪ್ ಸೆಟ್ಗಳು ಎಲ್ಲವೂ ಕೂಡ ಇಲ್ಲಿ ಇದೆ. ಸೊ ಜನರು ಕೂಡ ಬೆಳಗ್ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಲ್ಲಿ ಭಾಗವಹಿಸ್ತಾ ಇರುವಂತದ್ದು ನೀವಿಲ್ಲಿ ನೋಡ್ತಾ ಇರ್ಬೋದು. ಬೇರೆ ಬೇರೆ ಊರುಗಳಿಂದ ರೈತರು ಬಂದು ಆ, ಅಂದ್ರೆ ಇಲ್ಲಿ ಸಿಗುವಂತಹ ಮಾಹಿತಿಗಳನ್ನ ಪಡೆದುಕೊಳ್ತಾ ಇದ್ದಾರೆ. ಹಾಗೇನೆ ಕೃಷಿ ಮೇಳ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಒಂದು ಹಬ್ಬದ ವಾತಾವರಣವನ್ನೇ ಸೃಷ್ಟಿ ಮಾಡಿದೆ ಅಂತಾನೆ ಹೇಳ್ಬೋದು. ಸರ್ ಒಂದ್ ನಿಮಿಷ, ಯಾವ ಊರು?
ಮಾಗಡಿ.
ಎಲ್ಲ ಎಷ್ಟು ಸ್ಪೆಷಲ್ ಏನ್ ಅನ್ಸ್ತಾ ಇದೆ ಕೃಷಿ ಮೇಳಕ್ಕೆ ಬಂದಿರೋದು?
ಚೆನ್ನಾಗಿದೆ.
ಓಕೆ, ಏನ್ ನೀವು ಇಲ್ಲಿ ಮಳಿಗೆ ಹಾಕಿದ್ದೀರಾ ಹೇಗೆ?
ಇಲ್ಲ, ನಾವು ನೋಡೋಕೆ ಬಂದಿರೋದು.
ನೋಡಕ್ ಬಂದಿರೋದು. ಏನ್ ಅನ್ಸ್ತು ನೋಡಿ?
ತುಂಬ ಚೆನ್ನಾಗಿದೆ.
ಹಾ ಹಾ ಹಾ
ನೋಡೋವಂಥದ್ದು ಇದೆ, ತಗೊಳ್ಳೋವಂಥದ್ದು ಇದೆ. ವ್ಯವಸಾಯಕ್ಕೆ ಒಳ್ಳೆ ಅನುಕೂಲ ಆಗುವಂಥ ಮಿಷ್ ರೈತರು.
ರೈತರ ನೀವು ಏನ್ ಬೆಳಿತೀರಾ?
ನಾವು ರಾಗಿ, ಮಾಮೂಲಿ ಅಡಿಕೆ ತೋಟ ಇದೆ.
ಹಾ, ಏನ್ ಮಾಹಿತಿ ಸಿಕ್ತು ಅಂದ್ರೆ ಯಾವ್ದ್ರ ಬಗ್ಗೆ ನೋಡಿದ್ರಿ, ಏನ್ ಸ್ಪೆಷಲ್ ಅನ್ಸ್ತು?
ಈ ಮಾಮೂಲಿ ಟ್ಯಾಕ್ಟ್ರುಗಳು, ವೆಹಿಕಲ್ಲು, ಮಿಷಿನರ್ಸ್ಗಳು ಇವನ್ನೆಲ್ಲ ಸ್ವಲ್ಪ ನೋಡ್ದೋ.
ಹಾ ಹಾ
ಪರವಾಗಿಲ್ಲ ಮೇಡಮ್ ಅವರೇ, ಸೂಪರಾಗಿದೆ.
ಹೌದಾ?
ಹಾಂ,
ಬೇರೆ ಕಡೆ ಹೋದ್ರಾ ಆಹಾರ ಮೇಳ ಆ ಕಡೆ ಎಲ್ಲ?
ಆ ಕಡೆ ಹೋಗಿಲ್ಲ ಮೇಡಮ್ ಅವ್ರೆ, ಇನ್ನೂ ಈ ಕಡೆನೇ ನೋಡ್ತಾ ಇದ್ದೀವಿ, ನೋಡ್ಕೊಂಡು ಹೊರಡ್ತೀವಿ.
ಓಕೆ, ಸೊ ಜನರು ಕೂಡ ಬೇರೆ ಬೇರೆ ಊರಿನಿಂದ ಬಂದಿದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಇಲ್ಲಿ ಆ ಕಡೆ ನೀವು ನೋಡಿದ್ರೆ popularity world chicken and eggs for good for health ಅಂದ್ರೆ ಕೋಳಿ ಮತ್ತೆ ಕೋಳಿ ಮೊಟ್ಟೆಗಿನ ಬಗೆಗಿನ ಮಾಹಿತಿಯನ್ನ ಕೊಡೋದು ಅಲ್ಲಿ ಮಾ ಆ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ನೀವು ನೋಡ್ತಾ ಇರ್ಬೋದು ಒಂದು ಸುಂದರವಾಗಿರುವಂತಹ ಆ ಕಾಣಿಸೋದಿಲ್ಲ ಚೂರು ಈ ಕಡೆ ಅಲ್ಲಿ ಹೋದ ತಕ್ಷಣ ತೋರಿಸ್ತೀನಿ ನಾನು. ಸೊ ಇಲ್ಲಿ ನೀವು ರೈಟ್ ಸೈಡ್ ಅಲ್ಲಿ ನೋಡಿದ್ರೆ ಸಾಕಷ್ಟು ಜನರು ಬೆಳಗ್ಗಿನಿಂದ ರೈತರು, ರೈತಾಪಿ ವರ್ಗವೇ ಹೆಚ್ಚಿನ ಸಂಖ್ಯೆಯಲ್ಲಿದೆ. ಸೊ ಮಳಿಗೆಗಳಾಗಿರ್ಬಹುದು, ಜೊತೆಗೆ ಔಷಧಿ ಸಿಂಪಡಿಸುವಂತಹ ಒಂದು ಟ್ರ್ಯಾಕ್ಟರ್ಗಳಾಗಿರ್ಬೋದು, ಉಪಕರಣಗಳು ಎಲ್ಲ ಈಗಿನ ಮಾಡರ್ನ್ ಟೆಕ್ನಾಲಜಿಯನ್ನು ಬಳಸ್ಕೊಂಡು ಯಾವ ರೀತಿಯ ಅಗ್ರಿಕಲ್ಚರನ್ನ ತುಂಬಾ ಈಸಿಯಾಗಿ ನೀವು ಮಾಡ್ಕೊಳ್ಬಹುದು. ಸೀಡ್ಸು, ಬೆಳೆ ಸೀಡ್ಸ್ ಅನ್ನ ಬಿತ್ತುವಂತಹ ಮಷೀನ್ಗಳಾಗಿರ್ಬೋದು, ಎಲ್ಲವೂ ಕೂಡ ಇಲ್ಲಿ ಸಿಗುತ್ತೆ ಅಂತಾನೆ ಹೇಳ್ಬಹುದು. ಸೊ ಇದು ಇಲ್ಲಿನ ಕಂಪ್ಲೀಟ್ ಪಿಕ್ಚರೈಸೇಷನ್. ಸೊ ಇಲ್ಲಿ ಒಂದು ಮಷಿನರಿಯನ್ನ ಸೇಲ್ ಮಾಡ್ತಾ ಇದ್ದಾರೆ. ಬನ್ನಿ, ಏನಕ್ಕೆ ಯೂಸ್ ಮಾಡ್ತಾರೆ, ಏನಿದೆ ಇಲ್ಲಿ ಎಲ್ಲವನ್ನ ಕೂಡ ಕೇಳೋಣ. ಆ ಸೊ ಸರ್ ಹೆಲೋ, ನಿಮ್ಮ ಹೆಸರು?
ಹೇಳಿ, ಭರತ್ ಅಂತಂದು.
ಏನ್ ಮೆಷಿನ್ ಇದು?
ಇದು ಅಗ್ರಿಕಲ್ಚರಲ್ ಮಿಷಿನರೀಸ್ ಮೇಡಮ್.
ಆ, ಏನಕ್ಕೆ ಯೂಸ್ ಮಾಡ್ತಾರೆ?
ನಿಮ್ಮ ಟಿಲ್ಲಿಂಗ್ ಮಾಡೋಕ್ಕೆ ಮತ್ತು ವೀಡ್ ವೀಡ್ ಕಟ್ ಕಳೆನ ತೆಗಿಯೋಕ್ಕೆ ನಿಮಗೆ ತುಂಬ ಎಕ್ವಿಪ್ಮೆಂಟ್ಸ್ ಇದೆ.
ಹಾ
ಆಮೇಲೆ ಸ್ಪ್ರೇಯರ್ಸ್ ಬರುತ್ತೆ, ಪ್ರೆಷರ್ ವಾಷರ್ ಬರುತ್ತೆ.
ಹಾ ಹಾ ಎಷ್ಟಿದೆ ಪ್ರೈಸ್ ಎಷ್ಟು?
ಮತ್ತು ನಿಮಗೆ ಮೇಡಮ್ ಇದು ಸಬ್ಸಿಡಿ ಸಬ್ಸಿಡಿ ಇದೆ ಮತ್ತು ಪ್ರೈಸು ಇದೆ.
ಹಾ
ಒಂದು ಲಕ್ಷ ಐವತ್ತು ಸಾವಿರ, ಹತ್ತು ಸಾವಿರದಿಂದಲೂ ಬ್ರಷ್ ಕಟರ್ ಸಿಗುತ್ತೆ.
ಹಾ
ಮತ್ತು ನಮ್ಮಲ್ಲಿ ಲ್ಯಾಂಡ್ ಮೋರ್ ಸಿಗುತ್ತೆ.
ಅದೇನು?
ಇದು ಲ್ಯಾಂಡ್ ಮೋರ್ ಇದೆ ನೋಡಿರಿ, ಈ ಗ್ರಾಸ್ ಕಟಿಂಗ್ ಮಾಡೋದು ಮಿಷಿನ್ ಇದು, ಗ್ರಾಸ್ ಕಟ್ಟರು.
ಹಾ, ಇದು ಗ್ರಾಸ್ ಕಟ್ಟರು. ಇದು
ಇದು ಲೋಡರ್, ನಿಮಗೆ ಮಿನಿ ಲೋಡರ್ ಅಂತ ಇದು.
ಏನು ಲೋಡ್ ಮಾಡೋದು?
ನಿಮ್ಗೆ ಪ್ರತಿಯೊಂದು ಸಗಣಿ ಆಗಲಿ, ತೆಂಗಿನಕಾಯಿ ಆಗಲಿ, ಪ್ರತಿಯೊಂದು ಲೋಡ್ ಮಾಡೋ ಥರ ಮಿಷಿನು.
ಅದೇ ಇದು ಎಷ್ಟು ವರ್ಷದಿಂದ ಸೇಲ್ ಮಾಡ್ತಿದ್ದೀರಿ?
ತುಂಬ ವರ್ಷ ನಮ್ಮ ಕಂಪ್ನಿ ಬಂದು ಹದಿನೈದು ವರ್ಷದಿಂದ ಇದೆ.
ಓಕೆ, ಸೊ ಇದು ಮಿನಿ ಲೋಡರ್ ಅಂತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಹುಲ್ಲು ಅಂದ್ರೆ ಯೂಶಲಿ ಕೈಯಲ್ಲಿ ಹೊತ್ಕೊಂಡು ಹೋಗಕ್ ಆಗಲ್ಲ, ಒಂದು ಐದಾರು ಕಿಲೋಮೀಟರ್ ದೂರ ಇತ್ತು ಅಂದ್ರೆ ಸುಸ್ತಾಗಿ ಹೋಗ್ಬಿಡ್ತಾರೆ. ಸರ್, ಇದರ ಪ್ರೈಸ್ ಎಷ್ಟು? ಒಂದು ಲಕ್ಷ ಒಂದು ಲಕ್ಷದ ಇಪ್ಪತ್ತು ಸಾವಿರ ಅಂತೆ. ಇದರಲ್ಲಿ ನೀವು ಚಿಕ್ಕ ಚಿಕ್ಕ ಐಟಮ್ಗಳಂದ್ರೆ ನಿಮ್ಮ ಮನೆಯಿಂದ ತೋಟಕ್ಕೆ, ತೋಟದಿಂದ ಮನೆಗೆ ಏನಾದ್ರು ತಗೊಂಡು ಹೋಗ್ಬೇಕು ಅಂದ್ರೆ ಇದರಲ್ಲಿ ಸ್ಟಾರ್ಟ್ ಮಾಡ್ಕೊಂಡು ತಗೊಂಡು ಹೋಗೋದು. ಎಷ್ಟು ಕಿಲೋಮೀಟ್ರು?
ಹೌದು, ಇದು ಒಂದು ಬೆಲ್ಟ್ ಡ್ರೈವ್ ಬರುತ್ತೆ, ಒಂದು ವೀಲ್ ಡ್ರೈವ್ ಇರುತ್ತೆ. ಇದು ಲೈಟಾಗಿ ಕೆಸರು ಗಿಸರು ಇದ್ರೆ ಬೆಲ್ಟ್ ಡ್ರೈವ್ ಯೂಸ್ ಆಗುತ್ತೆ, ಟೈರ್ಗಳಿದ್ರೆ ಕೆಳಗಡೆ ಕುತ್ಕೊಂಡ್ಬಿಡುತ್ತೆ.
ಎಷ್ಟು ಕಿಲೋ ಎಷ್ಟು ಕಿಲೋಮೀಟರ್ ಬರುತ್ತೆ?
ಕಿಲೋಮೀಟರ್ ಲೆಕ್ಕ ಅಲ್ಲ ಇದು, ಮಿನಿ ಲೋಡರ್ಗಳು. ನಿಮ್ಗೆ ತೋಟದಿಂದ ಇವಾಗ ತೆಂಗಿನಕಾಯಿಗಳು ಎಳ್ಕೊಳೋದಿಲ್ಲ, ಓಡಿಸ್ಕೊಬಾರ್ದು.
ಎಳ್ಕೊಂಡ್ ಬರ್ಬೇಕಾ ಅಥವಾ?
ಅದರಿಂದ ಇಂಜಿನ್ ಇದೆ, ಇಂಜಿನ್ ಆಪರೇಟೆಡ್, ಗೇರ್ ಹಾಕ್ಬಿಟ್ಟು ಸ್ಟಾರ್ಟ್ ಮಾಡ್ಬಿಟ್ಟು ಹಿಂದೆ ವಾಕಬಲ್. ಇವಾಗ ತೋಟದಲ್ಲಿ ತೆಂಗಿನಕಾಯಿಗಳು ಬಿದ್ದಿರುತ್ತೆ, ಇಲ್ಲಾಂದ್ರೆ ವೇಸ್ಟೇಜ್ ಏನಾರು ಇರುತ್ತೆ, ಇಲ್ಲ ಮೂಟೆಗಳು, ಗೊಬ್ಬರ ಮೂಟೆಗಳು ಅದು ಇದೆಲ್ಲ ಎತ್ಕೊಂಡು ಹೋಗೋದಕ್ಕೆ ಈಸಿ ಆಗುತ್ತೆ ಇದು
ಓಕೆ, ಇದ್ರ ಹೆಸರು?
Mini loader.
So mini loader ಅಂತೆ. ಆ, ತುಂಬಾ ಈಸಿಯಾಗಿ ರೈತರು ಏನಾದ್ರು ತಗೊಂಡು ಹೋಗ್ಬೇಕು ಅಂತಂದ್ರೆ ಇದನ್ನ ಯೂಸ್ ಮಾಡ್ಕೊಂಡು ತಗೊಂಡು ಹೋಗ್ಬೋದು. ಮತ್ತೆ ಮತ್ತಷ್ಟು ಎಲ್ಲವನ್ನ ತೋರಿಸ್ತಾ ಹೋಗ್ತೀನಿ. ಕ್ಯಾಮ್ರಾ ಪರ್ಸನ್ ಶ್ರೀನಾಥ್ ಜೊತೆಗೆ ಭೂಮಿಕಾ ವಿ, vijayavani, ಬೆಂಗಳೂರು.